ಹಾಯ್ ಎವ್ರಿವನ್, ನಿಮಗೂ ಫ್ಯಾಟ್ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದೆಯಾ? ಆಗಿತ್ತು ಅಂತಂದರೆ ಈ ವಿಡಿಯೋ ಕೊನೆವರೆಗೆ ನೋಡಿ, ನಿಮಗೆ ಸಖತ್ ಹೆಲ್ಪ್ ಆಗ್ತಾ ಇರುತ್ತೆ. ಮೇನ್ ಆಗಿ ಸ್ವಲ್ಪ ಓವರ್ ವೇಟ್ ಆಗಿದ್ದೀನಿ, ಸ್ವಲ್ಪ ಜಾಸ್ತಿ ದಪ್ಪಕ್ಕಾಗ್ತಾ ಇದ್ದೀನಿ ಅಂತ ಅಂದರೆ ತುಂಬ ಜನ ಮಾಡುವಂಥದ್ದೇನು, ಆಯಿಲ್ ಬಿಟ್ಬಿಡೋದು, ತುಪ್ಪ ತಿಂದೇ ಇರೋದು, ಬೆಣ್ಣೆ ತಿಂದೇ ಇರೋದು, ಪನ್ನೀರ್ ತಿಂದೇ ಇರೋದು, ಚೀಸ್ ತಿಂದೇ ಇರೋದು, ಆಯಿಲ್ ಐಟಮ್ ಒಂಚೂರು ಮುಟ್ಟೋದಿಲ್ಲ, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ನಾವು ತಿಳ್ಕೊಬೇಕಾಗಿರೋದು ಗುಡ್ ಫ್ಯಾಟ್ ಅಂದರೆ ಏನು ಮತ್ತು ಬ್ಯಾಡ್ ಫ್ಯಾಟ್ ಅಂದರೆ ಏನು ಅಂತ ತಿಳ್ಕೊಬೇಕಾಗಿರೋದು. ಹಂಡ್ರೆಡ್ ಪರ್ಸೆಂಟು ನಮಗೆ ಬ್ಯಾಡ್ ಫ್ಯಾಟು ನಮ್ಮ ಬಾಡಿಗೆ ಒಳ್ಳೇದಲ್ವೇ ಅಲ್ಲ. ಮೇನ್ ಆಗಿ ನಾವೇನು ದಿನನಿತ್ಯ ಅಡ್ ಹಾಕೋ ಅಡುಗೆಗೆ ಬಳಸ್ತಾ ಇರ್ತೀವಿ ಅದನ್ನು ಒಮೆಗಾ ಸಿಕ್ಸ್ ಅಂತ ಹೇಳ್ತೀವಿ. ಸೊ ಹಂಡ್ರೆಡ್ ಪರ್ಸೆಂಟು ನಮಗೆ ಒಮೆಗಾ ಸಿಕ್ಸ್ ಜಾಸ್ತಿ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಒಳ್ಳೇದಲ್ಲ. ಮೇನ್ ಆಗಿ ನಮಗೆ ಬ್ಯಾಡ್ ಫ್ಯಾಟ್ ಜಾಸ್ತಿ ಆದ ತಕ್ಷಣನೇ ಕೊಲೆಸ್ಟ್ರಾಲ್ ಆಗಿರ್ಬೋದು, ಅದಕ್ಕೆ ಮೇನ್ ಆಗಿ ಬೇಡದಾಗಿರೋ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡ್ತಾ ಇರತ್ತೆ. ಫಾರ್ ಎಕ್ಸಾಂಪಲ್ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಇದೆಲ್ಲ ಬರುವಂಥದ್ದೇ. ಹೈ ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿರ್ಬೋದು, ಇದೆಲ್ಲ ಬಂದು ಬ್ಯಾಡ್ ಫ್ಯಾಟಿಂದ ನಮಗೆ ಆಗ್ತಾ ಇರತ್ತೆ. ಸೊ ಗುಡ್ ಫ್ಯಾಟ್ ನಾವು ತಿಳ್ಕೊಳ್ಳೇಬೇಕಾಗಿರುವಂಥದ್ದು. ಗುಡ್ ಫ್ಯಾಟು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬಾಡಿಗೆ ಅದು ಹೆಲ್ಪ್ ಮಾಡ್ತಾ ಇರತ್ತೆ. ನಮ್ಮ ಸ್ಕಿನ್ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಆಗಲಿ, ನಮ್ಮ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರೋದಕ್ಕೆ ಆಗಲಿ, ನಮಗೆ ಎನರ್ಜಿಯಾಗಿ ಇರೋದಕ್ಕೆ ಆಗಲಿ, ಸೊ ಓವರ್ ಆಲ್ ನಮಗೆ ತುಂಬ ಹೆಲ್ಪ್ ಮಾಡ್ತಾ ಇರತ್ತೆ. ಸೊ ನಮ್ಮ ಜಾಯಿಂಟ್ಸ್ಗೆನೂ ಗುಡ್ ಫ್ಯಾಟ್ ಬೇಕಾಗಿರತ್ತೆ. ಇದೆಲ್ಲಾನು ನಾವು ತಿಳ್ಕೊಂಡು ಆ್ಯಕ್ಚುಲಿ ನಾವೇನು ತಿನ್ನಬೇಕು, ಏನು ತಿನ್ನಬಾರ್ದು ಅಂತ ನಮ್ಮ ಮೈಂಡಲ್ಲಿ ಇಟ್ಕೊಂಡು ನಾವು ತಿನ್ನಬೇಕಾಗತ್ತೆ.